ನಮಸ್ಕಾರ, ನನ್ನ ಹೆಸರು ಕೃಷ್ಣಮೂರ್ತಿ ಹೆಗಡೆ ಅಂತೇಳಿ. ನಾನು ಮೂಲತಃ ಉಮ್ಮಚ್ಕಿ ಗ್ರಾಮದವನು. ನಾವೆಲ್ಲ ವೋಟ್ ಹಾಕಿದ್ದೇ BJPಗೆ ಅಂತ, ವೋಟ್ ಹಾಕ್ಲಿಕ್ಕೆ ಕಲ್ತಿದ್ದೇ BJPಗೆ ಅಂತಲೂ ಹೇಳ್ಬೋದು. ಆದರೆ 2014ರಿಂದ NarendraModi ಯವರು ದೇಶದಲ್ಲಿ ಏನೊಂದು ಅತ್ಯಂತ ಉನ್ನತವಾದಂಥ ಬದಲಾವಣೆ ತಂದಿದ್ದಾರೆ, ಅದಕ್ಕೆಲ್ಲ ನಾವೆಲ್ಲ ತಲೆದೂಗಿದ್ದೇವೆ ವೋಟರ್ಸು. ನಮ್ಮ ಊರಿನಲ್ಲಿರ್ಬೋದು, ನಮ್ಮ ಪಂಚಾಯತ್ ಭಾಗದಲ್ಲಿರ್ಬೋದು, ಅಥವಾ ನಮ್ಮ ತಾಲೂಕಿನಲ್ಲಿರ್ಬೋದು, ಯಾರನ್ನೇ ಕೇಳಿ ಮೋದಿಯವ್ರ ಸುದ್ದಿಯನ್ನು ಹೇಳ್ತಾರೆ. 2014ರಿಂದ ನಂತರದಲ್ಲಿ ನಾವು ಮೋದಿಯವ್ರ ಸಾಧನೆಯನ್ನು ತೆಗೆದುಕೊಳ್ಳಿಕ್ಕೆ ಹೋದರೆ, ಮೊದಲನೇದಾಗಿ ಜನ್ಧನ್ ಅಕೌಂಟನ್ನು ಓಪನ್ ಮಾಡಿಸಿದ್ರು. ಮನೆ ಮನೆಗೂ ಟಾಯ್ಲೆಟನ್ನು ನೀಡಬೇಕು ಹೇಳುವಂಥ ಒಂದು ಮಹತ್ತರವಾದ ವಿಷಯವನ್ನು ಇಟ್ಕೊಂಡು ಪ್ರತಿ ಮನೆ ಮನೆಗೂ ಟಾಯ್ಲೆಟನ್ನು ತಲುಪಿಸುವಂಥ ಕೆಲಸ ಮಾಡಿದ್ರು. ಹಾಗೆ ಉಜ್ವಲ ಗ್ಯಾಸ್ ಯೋಜನೆ, ಉಜ್ವಲ ಗ್ಯಾಸ್ ಯೋಜನೆ ಪ್ರತಿ ಮನೆ ಮನೆಗೂ ತಲುಪಿದೆ. ಇವತ್ತು ಹತ್ತತ್ರ 15-16 ಕೋಟಿ ಜನರ ಹತ್ರ ಉಜ್ವಲ ಯೋಜನೆ ತಲುಪಿದೆ. ಹಾಗೆ ನಮ್ಮಲ್ಲಿಯ ಸ್ಥಳೀಕರಾದಂಥ ವಿಶ್ವೇಶ್ವರ ಹೆಗಡೆ Kageri ನಮ್ಮನ್ನ ನಾವೆಲ್ಲ ಒಪ್ಪಿಕೊಳ್ಳುವಂಥ, ಸಾರ್ವಜನಿಕವಾಗಿ ಒಪ್ಪಿಕೊಳ್ಳುವಂಥ ನಾಯಕರು, ಅತ್ಯಂತ ಸರಳ ಸಜ್ಜನ ರಾಜಕಾರಣಿ, ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಬೆರೆತು ಎಲ್ಲರನ್ನ ಒಂದುಗೂಡಿ ಮಾಡಿ ತೆಗೆದುಕೊಂಡು ಹೋಗುವಂಥ ಒಂದು ಸಾಮರ್ಥ್ಯ ಉಳ್ಳವರು. ಅವರು ಕೂಡ ನಮ್ಮ ತಾಲೂಕಿನವರು ಅಲ್ಲದೆ ಹೋದರೂ ಕೂಡ ನಮ್ಮ ಜಿಲ್ಲೆಯವರು. ನಮ್ಮ ಜಿಲ್ಲೆಗೆ ಈಗ ಅವರಿಗೆ ನಮ್ಮ BJP ಪಕ್ಷದವರು ಟಿಕೆಟನ್ನು ನೀಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ವಿಶ್ವೇಶ್ವರ ಹೆಗಡೆ Kageri ಅವರನ್ನು ಸಪೋರ್ಟ್ ಮಾಡ್ತೇವೆ. ಅವರನ್ನು ಸಪೋರ್ಟ್ ಮಾಡೋದ್ರ ಮೂಲಕ ಕೇಂದ್ರದಲ್ಲಿ NarendraModi ಅವರ ಸರ್ಕಾರ ಇಲ್ಲಿ ಮತ್ತೊಮ್ಮೆ ಬರಬೇಕು, ಮೂರನೇ ಬಾರಿ NarendraModi ಅವರು ಆರಿಸಿ ಬರಬೇಕು, ನಮ್ಮ ದೇಶ ವಿಶ್ವಗುರು ಆಗಬೇಕು ಹೇಳುವಂಥ ಒಂದು ಕಲ್ಪನೆಯನ್ನು NarendraModi ಅವರು ಇಟ್ಕೊಂಡಿದ್ದಾರೋ ಅದಕ್ಕೆಲ್ಲದಕ್ಕೂ ನಮ್ಮ ಸಪೋರ್ಟ್ ಇದೆ. ಹಾಗಾಗಿ ನಮ್ಮ ಓಟ್ ಏನಿದ್ರೂ ಕೂಡ ಮೋದಿಯವರಿಗೆ ಹಾಗೂ ಜಿಲ್ಲೆಯಲ್ಲಿ ವಿಶ್ವೇಶ್ವರ ಹೆಗಡೆ Kageri ಅವರಿಗೆ. ಅಬ್ ಕಿ ಬಾರ್ 400 ಪಾರ್. ಜೈ ಮೋದಿಜಿ, ಜೈ BJP.